ಸಾಧಾರಣ ನೀವು TV show ಆಗಿರ್ಬೋದು, ಮೂವಿಯಲ್ಲಾಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಇದೇ ಥರ ತೋರಿಸ್ತಾ ಇದ್ದರೆ ನಮ್ಮ ಭಕ್ತಿಗೆ ನೀವು ಏನು ಬೆಲೆ ಕೊಡ್ತಾ ಇದ್ದೀರಾ? ನೀವು ಏನು ಬೆಲೆ ಕೊಡ್ತಾ ಇದ್ದೀರಾ ನೀವು? ಹಂಗೆ ನಮ್ಮ ಭಕ್ತಿಗೆ ಬೆಲೆನೇ ಅಲ್ವಾ? ನಮಸ್ತೆ ಕರ್ನಾಟಕ, ಮತ್ತೊಂದು ಹೊಸ vlog ಗೆ ಸ್ವಾಗತ. ಇದರ ಬಗ್ಗೆ ನಾನು ಇನ್ನೊಂದು ಸಲ ಮಾತಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಡೈರೆಕ್ಟಾಗಿ ವಿಷಯ ಬರ್ತೀನಿ. ಲಾಸ್ಟ್ ನಾನು ದೈವದ ಬಗ್ಗೆ ಮಾತಾಡ್ತಿದ್ದೆ ಮಂಗಳೂರಲ್ಲಿ. ಲಾಸ್ಟ್ ನೀವು ಚೆಕ್ ಮಾಡ್ಬೋದು, kantara film ದೈವಗಳು ಈ ಥರ ಮಾಡಿದ್ದಾರೆ. ಇನ್ನು ಅಂದರೆ ಒಂದು ಮಂಗಳೂರು ಆಗಿರ್ಬೋದು, ಓವರಾಲ್ ಆಗಿ ತುಳುನಾಡು ಅಂತ ಹೇಳ್ತೀನಿ ನಾನು. ಸೊ ಈ ಕಡೆ ನಮ್ಮ ಕಡೆ ಎಲ್ಲ ದೈವದ ಬಗ್ಗೆ ಒಂದು ಏನು ನಂಬಿಕೆ ಜಾಸ್ತಿ, ದೈವದ ಬಗ್ಗೆ ನಂಬಿಕೆ ಜಾಸ್ತಿ. ನಾವು ಏನೇ ಕಷ್ಟ ಬಂದರೂ ಕೂಡ ದೈವದ ಹತ್ರ ಹೇಳಿ ಪರಿಹಾರ ಮಾಡಿಸ್ಕೊಳ್ತೀವಿ. ಬಟ್ ಇವಾಗ ನನ್ನ ಪ್ರಕಾರ ಎಲ್ಲೋ ಎಲ್ಲೋ ಯಾವುದೋ ಊರಿಂದ ಬರ್ತಾರೆ, ಹೊರದೇಶ ಆಗಿರ್ಬೋದು, ಏನೋ ಪ್ರಾಬ್ಲಮ್ ಬಂದು ಕೂಡ ಹೊರದೇಶದಿಂದ ಬಂದು ಏನೋ ಅದಕ್ಕೆ ಬೇಕಂತ ಪೂಜೆ ಎಲ್ಲ ಮಾಡಿಕೊಂಡು ಹೋಗ್ತಾರೆ. ಇವಾಗ ಹಾಗೆಲ್ಲ ಮಾಡಬೇಕು ಅಂತ ಬೇಡ ಅಂತ ಆಗ್ತಾ ಇದೆ ನನಗೆ. ಯಾಕಂದರೆ ಎಲ್ಲ ಫಿಲ್ಮಲ್ಲಿ ಬರ್ತಾ ಇದೆ ಅಲ್ವಾ, ಸುಮ್ಮನೆ ಯಾಕೆ ಪೂಜೆ ಎಲ್ಲ ಮಾಡೋದು, ದೈವದ ಬಗ್ಗೆ ಪೂಜೆ ಎಲ್ಲ ಮಾಡೋದು ನನ್ನ ಪ್ರಕಾರ ಬೇಡ ಅಂತ ಆಗ್ತಾ ಇದೆ. ಯಾಕಂದರೆ ಎಲ್ಲ ಫಿಲ್ಮ್ ಆಗ್ತಾ ಇದೆ ಅಲ್ವಾ, ಫಿಲ್ಮಲ್ಲೆಲ್ಲ ಬಂದಮೇಲೆ ನಾವು ಕೂಡ ನೋಡಿ ಓಕೆ, ಕೈ ಮುಗಿಯೋ ಬದಲು ಚಪ್ಪಾಳೆ ಚಪ್ಪಾಳೆ ತಟ್ಬೋದು. ಎಷ್ಟು ಚಂದ ಅಲ್ವಾ ದೈವದ ನೋಡೋಕ್ಕೆ. ಯಪ್ಪ, ಟಿವಿಯಲ್ಲಿ 3Dಯಲ್ಲಿ ಬರುತ್ತೆ, ಅಂದರೆ 4K ಶೂಟಲ್ಲಿ ಬರುತ್ತೆ ದೈವ. ಅಲ್ಲ ಗುರು, ನಮ್ಮ ದೈವನ ಯಾವ ಥರ ಮಾಡ್ತಾ ಇದಾರೆ ಅಂದರೆ, ಪಂಜುರ್ಲಿ ಆಯಿತು, ಗುಳಿಗೆ ಆಯಿತು, ಇವಾಗ ಕೊರಗಜ್ಜ ಇದ್ರ ಬಗ್ಗೆ ಫಿಲ್ಮ್ ಮಾಡ್ತಾ ಇದ್ದಾರೆ. ಎಂಚಿನ ಅವಸ್ಥೆ ಮಾರೆ. ಎಂಗ್ಲು ಮತ್ತ ಕೈ ಮುಗಿದು ಒಲ್ಪ ಅಲ್ಪ ಐತೆ. ನಾನು ಬೆಂಗಳೂರಲ್ಲ, ಎಂಗಳ ದೈವ ದೇವ್ರ ಮಾತು ಉಲ್ಲೇರು. ಐಕ್ ಒಂದು ಪೂಜೆ ಅನ್ನೋಕೆ ನಾನು ಅಲ್ಪಾರ್ದು ಬರೋದಿಲ್ಲ, ನಾನು ಇಲ್ಲಾಗ ಬೆಂಗಳೂರು ಯಾನ್ಲ ಬರೋದಿಲ್ಲ. ಪೂಜೆ ಮಾತ ಆಪುಣತ ಯಾಲ ಬರೋದಿತ್ತೆ. ಇತ್ತೆ ಪೂರ ಫಿಲ್ಮು ಪೂರ. ಎಂತ ಹೇಳ್ಬೇಕಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಕೊರಗಜ್ಜ ಅಂದರೆ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ನಾವು ಅವ್ರ ಹತ್ರ ಹೇಳ್ಕೊಳ್ತೀವಿ, ನಾವು ಕೊರಗಜ್ಜ ದೈವದ ಹತ್ರ. ಇವಾಗ ಫಿಲ್ಮು ನನ್ನ ಪ್ರಕಾರ ನಾವೇ ತಪ್ಪು ಮಾಡಿರೋದು, ಮೇಯ್ನಾಗಿ ನಾವೇ ಮಂಗಳೂರು ತುಳುನಾಡು ಜನರೇ ತಪ್ಪು ಮಾಡಿರೋದು. ವೀಡಿಯೋ ಮಾಡಬಾರ್ದಿತ್ತು ಒಂದು, ಮತ್ತು ಸೆಲ್ಫಿ ತಗೊಳ್ಳೋದು. ನಮ್ಮವರಿಗೆ ಭಾಷೆ ಅಲ್ಲ ಒಂದು ಲೆಕ್ಕದಲ್ಲಿ ಹೇಳಬೇಕಂದ್ರೆ, ನಮ್ಮವರಿಗೆ ಭಾಷೆ ಅಲ್ಲ.
ನಂಗೆ ಹುಷಾರಿಲ್ಲ, ಆದರೂ ಕೂಡ ವೀಡಿಯೋ ಮಾಡ್ತಿದ್ದೀನಿ ನಾನು. ತುಂಬ ದಿನ ಆಯಿತು ವೀಡಿಯೋ ಮಾಡಿದೆ. ನಮ್ಮವ್ರಿಗೆ ನಿಜವಾಗ್ಲೂ ಭಾಷೆ ಅಲ್ಲ. ಇವತ್ತು ಬೇಜಾರಾಪುಂಡು ಬಂಡ ನಮ್ಮ ಕೈ ಮುಗ್ಗುವ ದೇವರಿಗೆ ಒಂಜಿ ಅಪ್ಪ ದೈವ ಪಂಡ ಇವತ್ತು ಭಯ ಭಕ್ತಿ ಇವತ್ತು ಪಂಡ ನಮ್ಮ ದೇವರನ್ನ ಸಮೇತ ಆತ ಆರಾಧನೆ ಮನ್ಪೋನ ಬಂದು ಗೊತ್ತುಜ್ಜಿ. ಬಟ್ ದೈವನ ಮಾತ್ರ ಮಸ್ತು ಆರಾಧನೆ ಮನ್ಪತೆ. ನಮ್ಮ ಕುಡ್ಲದಕ್ಕೂ ಮಸ್ತು ಆರಾಧನೆ ಮನ್ಪ. ಆಡ ಇತ್ತೆ ಮಾತ್ರ ಫಿಲ್ಮ್ ಮಾತ್ರ ಬತ್ತಾಕೆ ನಮ್ಮ ಚೂರು ಪೋಡಿಗೆ ಮಾತ್ರ ಕಮ್ಮಿ ಆತನ ಬಂದ ಒಂದುಂಟು. ದೈವಾರಾಧನೆ ಕೋಲ ಅದೆಲ್ಲ ಏನಕ್ಕೆ ಅಲ್ವಾ, ಇದು ಫಿಲ್ಮಲ್ಲೇ ಬರುತ್ತಲ್ವ. ಇವಾಗ ಫಿಲ್ಮಲ್ಲಿ ನೋಡಿದ್ರೆ ಸಾಕು. ಇವಾಗ ಕಮೆಂಟ್ ಹಾಕ್ಬೋದು, ದೈವ ಬಗ್ಗೆ ನಮಗೆ ಗೊತ್ತಿಲ್ಲ, ಫಿಲ್ಮಲ್ಲಿ ಬಂದರೆ ನನಗೆ ಅದರ ಬಗ್ಗೆ ಗೊತ್ತಾಗುತ್ತೆ. ಅಲ್ಲ ಅಲ್ಲ ಗುರು, ಅದು ಆಡಂಬರ ಅಲ್ಲ, ಒಂದು ದೈವದ ಬಗ್ಗೆ ಒಂದು ಆಡಂಬರ ಅಲ್ಲ, ಒಂದು ನಂಬಿಕೆ. ಅದು ಪದೇ ಪದೇ ಹೇಳ್ತೀನಿ, ಲಾಸ್ಟ್ ವೀಡಿಯೋ ಕೂಡ ಹೇಳಿದ್ದೀನಿ ನಾನು, ಆಡಂಬರ ಅಲ್ಲ, ಒಂದು ನಂಬಿಕೆ, ಭಕ್ತಿ. ಅದನ್ನು ನೀವು ಟಿವಿಯಲ್ಲಿ ತೋರಿಸ್ಕೊಂಡು ಏನದು, ಹಾಂ, ಅದನ್ನಿನ್ನೂ ಮಾಡ್ತಾರೆ ಜನರು. ಯಾಕಂದರೆ ಅದು ಶೋ ಅಲ್ವಾ, ಒಂದು ಫಿಲ್ಮ್ ಅಂದರೆ ಶೋ ಥರ ಆ್ಯಕ್ಟಿಂಗ್ ಅಲ್ವಾ. ಸೊ ಇದು ದೈವ ಎಲ್ಲ ಆ್ಯಕ್ಟಿಂಗ್ ಅಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಿ, ದೈವ ಎಲ್ಲ ಆ್ಯಕ್ಟಿಂಗ್ ಅಲ್ಲ. ಸುಮ್ಮನೆ ಅದನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಮಾಡ್ತಾರೆ ಅಂತ ಯಾರು ಕೂಡ ಅಂದ್ಕೊಳ್ಬೇಡಿ. ಸೋಷಿಯಲ್ ಮೀಡಿಯಾ ತುಂಬ ಕಡಿಮೆ ನೋಡೋದು ಇವಾಗ, ಯಾಕಂದರೆ ನನ್ನ ಕೆಲಸನೇ ತುಂಬ ಇರುತ್ತೆ. ನಾನು ಇವಾಗ ಯೂಟ್ಯೂಬಲ್ಲಿ ನೋಡುವಾಗ ನನಗೆ ಒಂದು ಯಾವುದೇ ಒಂದು ಬಂತು, ಯಾವುದೇ ಒಂದು ಟೀಸರ್ ಬಂತು, ನಿಜವಾಗ್ಲೂ ಹೇಳ್ತಿದ್ದೀನಿ, ಹೆವಿ ಬೇಜಾರಾಗ್ತದೆ ನನಗೆ. ಯಾಕಂದರೆ ಮೇಯ್ನಾಗಿ ನಾನು ಮಂಗಳೂರವನು, ಅದರ ಮೇಯ್ನಾಗಿ ನಾನು ಕುಟುಂಬದ ಮನೆ ಅಂದರೆ ನಮ್ಮ ಮನೆ ಕೂಡ ದೈವ ದೇವರಿದೆ. ಯಾಕಂದರೆ ನಮ್ಮ ದೈವದೆಲ್ಲ ಇವಾಗ ಮನೇಲಿರೋ ದೈವ ರೋಡಿಗೆ ಬಂದರೆ ಹೆಂಗಾಗುತ್ತೆ ಅಂದರೆ, ವೀಡಿಯೋ ಎಲ್ಲ ಮಾಡಿದ್ರೆ ಅಂದರೆ ಫಿಲ್ಮ್ ಮಾಡಿ ಮಾಡಿದ್ರೆ ಹೆಂಗೆ ಇದಾಗುತ್ತಂದರೆ, ಹಾಂ, ಇವಾಗ ಮಂಗಳೂರವರೇ ಹೇಳ್ತಿದ್ದಾರೆ ದೈವ ಬಗ್ಗೆ ಗೊತ್ತಾಗಬೇಕಂದ್ರೆ ಫಿಲ್ಮಲ್ಲೆಲ್ಲ ಬರಬೇಕು. ಎಂಥ ಮಾತಾಗಿರ್ಬೋದಲ್ವ ಅದು, ಎಂಥ ಮಾತು, ಯಾವ ಇದಾಗಿರ್ಬೇಕು ಅವನು. ಮಂಗಳೂರಲ್ಲಿ ಹೇಳಿದ್ದಾನೆ ಅವನು, ದಯದ ಬಗ್ಗೆ ಗೊತ್ತಾಗಬೇಕಂದ್ರೆ ಫಿಲ್ಮ್ ಮಾಡಬೇಕಂತೆ. ನಿಮಗೆ ಗೊತ್ತಾಗಬೇಕಂದ್ರೆ ಯಾರೆಲ್ಲ ದಯದ ಬಗ್ಗೆ ಗೊತ್ತಿದೆ ಅವ್ರ ಹತ್ರ ಕೇಳ್ಕೊ ಮೊದಲು.
ನಿಮಗೆ ಗೊತ್ತಾಗಬೇಕಾ ದೈವದ ಬಗ್ಗೆ? ಗೊತ್ತಾಗ್ಬೇಕಾ? ಯಾರಿಗೆಲ್ಲ ಗೊತ್ತಿದೆ ದೈವದ ಬಗ್ಗೆ ಹಿನ್ನೆಲೆ ಏನು, ಅದರ ಹಿಸ್ಟ್ರಿ ಏನು ಗೊತ್ತಿದೆ, ಅವ್ರ ಬಗ್ಗೆ ಹೋಗಿ ತಿಳ್ಕೊ. ಆಮೇಲೆ ನಿಮಗೆ ಗೊತ್ತಾಗುತ್ತೆ ದೈವ ಅಂದರೆ ಏನು ಅಂತ. ಸುಮ್ಮನೆ ಫಿಲ್ಮಲ್ಲಿ ಮಾಡೋದಂತೆ, ಆ್ಯಕ್ಟಿಂಗ್ ಮಾಡೋದಂತೆ, ಏನು ಹುಚ್ಚಾಟ ಅಲ್ವಾ ಅದು? ದೈವದ ಬಗ್ಗೆ ಬಂದಿದೆ, ವೀಡಿಯೋ ಬಂದಿದೆ ಅದು. ನರ್ತನೆ ಆಗಿರ್ಬೋದು, ಫೇಸ್ ಆಗಿರ್ಬೋದು, ಆ ದೈವದ್ದು ಫೇಸ್ ಆಗಿರ್ಬೋದು, ಸೊ ನರ್ತನೆ ಆಗಿರ್ಬೋದು, ನಾನು ನೋಡಿ ಇದ್ರ ಬಗ್ಗೆ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಫಿಲ್ಮ್ ಹೆಸರು ನನಗೆ ಏನೋ ನೆನಪೋಯ್ತು, ಏನೋ ಯಾರೋ ಹೊಸ ಆ್ಯಕ್ಟರ್ ಆ್ಯಕ್ಟ್ ಮಾಡಿರೋದು. ನನಗೆ ಫಿಲ್ಮದ ಹೆಸರು ನನಗೆ ನೆನಪೋಯ್ತು. ಕಮೆಂಟಲ್ಲಿ ಹಾಕಿರ್ತೀನಿ ನೋಡಿ, ಬೇಕಾದರೆ ಚೆಕ್ ಮಾಡಿ. ಹಬ್ಬ, ನಾನು ಇದ್ರ ಬಗ್ಗೆ ಮಾತಾಡಲಿಲ್ಲ ಅಂದರೆ ನಾನು ಮಂಗಳೂರಿನವನು ಆಗಿ ಕೂಡ ವೇಸ್ಟು. ನಾನು ಇದ್ರ ಬಗ್ಗೆ ಮಾತಾಡಿಲ್ಲ ಅಂದರೆ. ಈ ವಿಡಿಯೋ ರೀಚ್ ಆದರೆ ಕಮೆಂಟ್ ಬರ್ಬೋದು, ತುಂಬ ಬರ್ಬೋದು. ಏನಾದರೂ ಮಾಡ್ಕೊಳ್ಳಿ, ನಿಂಗೆ ಯಾಕೆ ಇದಲ್ಲ, ನಂಗೆ ಯಾಕಂದರೆ ನನ್ನ ದೈವ ಮನೆಗೆ ಒಳಗೆ ಇಡಬೇಕು, ರೋಡಲ್ಲ. ಭಕ್ತಿ ಅನ್ನೋದು ಮನಸ್ಸಲ್ಲಿ ಇರಬೇಕು, ತೋರಿಕೆ ಆಗಬಾರ್ದು. ಮಂಗಳೂರು ಹೋದರೆ ನಾನು ಅಟ್ಲೀಸ್ಟ್ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಅಲ್ಲೇ ಹತ್ತಿರ ಹೋಗಿ ಕೈ ಮುಗಿತೀನಿ. ಯಾಕಂದರೆ ಅಷ್ಟು ಭಕ್ತಿ ಇದೆ ನಮಗೆ. ಅದನ್ನು ನೀವು TV show ಆಗಿರ್ಬೋದು, ಮೂವಿಯಲ್ಲಾಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಇದೇ ಥರ ತೋರಿಸ್ತಾ ಇದ್ದರೆ ನಮ್ಮ ಭಕ್ತಿಗೆ ನೀವು ಏನು ಬೆಲೆ ಕೊಡ್ತಾ ಇದ್ದೀರಾ? ನೀವು ಏನು ಬೆಲೆ ಕೊಡ್ತಾ ಇದ್ದೀರಾ ನೀವು? ಹಂಗೆ ನಮ್ಮ ಭಕ್ತಿಗೆ ಬೆಲೆನೇ ಅಲ್ವಾ? ಇವಾಗ ಯಾವನೋ ಒಬ್ಬ ಪೂಜೆ ಮಾಡ್ತದಂದ್ರೆ ಅದು ಹಿನ್ನೆಲೆ ಏನಾಗಿರ್ಬೋದು, ಓಕೆ ಈ ಥರ ಪವರ್ ಇದೆ ಈ ದೇವರ ಮೇಲೆ, ಅದನ್ನು ಇದು ಮಾಡೋದು ಬಿಟ್ಟು ನಿಮ್ಗೆ ಆಗಲ್ವಾ, ಸುಮ್ಮನೆ ಇರಬೇಕು. ಅದನ್ನು ಓಕೆ ಈ ಭಕ್ತಿಯನ್ನು ಟಿವಿಯಲ್ಲಿ ತೋರಿಸಿದ್ರೆ ಹೆಂಗೆ ಆಗುತ್ತೆ, ತುಂಬ ಜನ ನೋಡ್ತಾರಲ್ವಾ, ಆ ಥರ ಮೈಂಡ್ಸೆಟ್ ಹೋಗಿದೆ ಇವಾಗ. ಇದು ಇನ್ನೂ ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಇನ್ನು ಎಷ್ಟು ಫಿಲ್ಮ್ ಬರುತ್ತೆ ಇವಾಗ, ಕೊರಗಜ್ಜ ಬಂತು, ಇನ್ನು ತುಂಬ ದೈವಗಳಿದೆ, ಅದರ ಬಗ್ಗೆ ಕೂಡ ಬರುತ್ತೆ ಇನ್ನು ಟಿವಿಯಲ್ಲಿ. ಪವರ್ಫುಲ್ ದೈವ ತುಂಬ ಇದೆ, ಇನ್ನು ಇಷ್ಟು ಇರೋ ದೈವ ಕೂಡ ಇದೆ, ಅದರ ಬಗ್ಗೆ ಕೂಡ ಫಿಲ್ಮ್ ಮಾಡ್ತಾರೆ, ನೋಡಿಕೊಂಡು ಎಂಜಾಯ್ ಮಾಡೋಣ ಅಲ್ವಾ. ಇನ್ನು ಯಾಕೆ ನಾವು ಮಂಗಳೂರಿಗೆ ಬಂದು ಯಾಕೆ ಎಲ್ಲ ಕೋಲ ಆಗಿರ್ಬೋದು, ನೇಮ ಆಗಿರ್ಬೋದು, ಸುಮ್ಮನೆ ನೋಡೋದಲ್ವಾ. ನಮ್ಗೆ ಕೂಡ ಟೈಮ್ ಸೇವ್ ಆಗುತ್ತೆ ಟಿವಿಯಲ್ಲಿ ನೋಡಿದ್ರಲ್ವಾ.
ನಮ್ಗೆ ಕೂಡ ತುಂಬ ಟೈಮ್ ಸೇವ್ ಆಗುತ್ತೆ. ಒಂದು 3 ಗಂಟೆಯಲ್ಲಿ ಮುಗಿಯುತ್ತೆ ಒಂದು ಫಿಲ್ಮ್ ನೋಡಿದ್ರೆ. ಓಕೆ, ಈ ದೈವದ ಹಿಸ್ಟ್ರಿ ಹಿಂಗೆ ಅಲ್ಲ ಗುರು, ನಿಮಗೆ ಹಿಸ್ಟ್ರಿ ಬೇಕಾದರೆ ದೈವ ಬಗ್ಗೆ ನಿಮಗೆ ಗೊತ್ತಾಗಬೇಕಂದ್ರೆ ಯಾರಿಗೆ ಗೊತ್ತಿದೆ ಹಿಸ್ಟ್ರಿ ಅವ್ರ ಬಗ್ಗೆ ಹೋಗು ತಿಳ್ಕೊ. ಹೇಳೋದು ನಂಗೆ ಕಷ್ಟ ಆಗುತ್ತೆ, ಯಾಕಂದರೆ ಹಿಸ್ಟ್ರಿ ಗೊತ್ತಾದರೆ ಓಕೆ ಅದನ್ನು ಕೂಡ ಫಿಲ್ಮ್ ಮಾಡ್ಬೋದು. ಇನ್ನು ಮಾಡಿದ್ರೆ ಅಲ್ವಾ. ನನಗೆ ಯಾರ ಮೇಲೆ ಕೂಡ ದ್ವೇಷ ಇಲ್ಲ. ಇನ್ನು ಇವ್ರ ಮೇಲೆ ನಿಮಗೆ ದ್ವೇಷ ಇದೆ, ನಂಗೆ ಯಾರ ಮೇಲೆ ಕೂಡ ದ್ವೇಷ. ನಾನು ಆವಾಗಲೇ ವೀಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ನನಗೆ ಹುಷಾರಿರಲಿಲ್ಲ. ಊರಿಗೆ ಹೋದೆ, ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಸ್ವಲ್ಪ ತುಂಬ ಸಲ ಮಂಗಳೂರು ಹೋಗಿ ಬರ್ತೀನಿ. ಅದಕ್ಕೆ ಇಲ್ಲಿಂದ ವೆದರು ಅಲ್ಲಿಂದ ವೆದರು ಚೇಂಜಸ್ ಇರುತ್ತಲ್ವ, ಅಲ್ಲಿ ತುಂಬ ಹಾಟ್ ಆಗಿರುತ್ತೆ, ಇಲ್ಲಿ ತುಂಬ ಕೋಲ್ಡ್ ಅಲ್ವಾ. ಇಲ್ಲಿ ಬರುವಾಗ ಹುಷಾರು ತಪ್ಪುತ್ತೆ. ಇನ್ನು ಮುಂದೆ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳೋದು ವೇಸ್ಟು. ಇಲ್ಲಾಂದ್ರೆ ಇಲ್ಲೇ ನಿಲ್ಲಿಸ್ಬೇಕು ಇದು, ಇಲ್ಲಾಂದರೆ ಏನಾದರೂ ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದರೆ ಇನ್ನು ನಾವು ಟಿವಿಯಲ್ಲೇ ನೋಡಬೇಕಾಗುತ್ತೆ. ಓಕೆ, ಇನ್ನು ನಾನು ಹೇಳಿದರೆ ಅದ್ರ ಬಗ್ಗೆ ಕೂಡ ಇದಾಗ್ಬೋದು. ನಂಗೆ ಯಾರ ಮೇಲೆ ಇವಾಗ ಕೂಡ ಹೇಳ್ತೀನಿ, ನಂಗೆ ಯಾರ ಮೇಲೆ ಕೂಡ ದ್ವೇಷ ಇಲ್ಲ. ಇದನ್ನು ಟ್ರೋಲ್ ಮಾಡಿದ್ರೆ ಮಾಡಿ, ನನಗೇನು ಇದಿಲ್ಲ. ನಾನು ದಯಮಾಡಿ ಹೇಳ್ತಿದ್ದೀನಿ, ಇನ್ನು ಮುಂದೆ ಬೇಡ ದೈವದ ಬಗ್ಗೆ ವಿಡಿಯೋ ಫಿಲ್ಮ್ ಆಗಿರ್ಬೋದು ಇದು ಮಾಡಬೇಡಿ. ಏನಕ್ಕೆ ತುಂಬ ನಂಗೆ ಒಬ್ಬನಿಗೆ ಅಲ್ಲ, ಎಲ್ರಿಗೂ ಯಾರೆಲ್ಲ ಇದು ಮಾಡ್ತಿದ್ದಾರೆ ಪೂಜೆ ದೈವದ ಬಗ್ಗೆ ನಂಬಿಕೆನ ಇಟ್ಕೊಂಡಿದ್ದಾರೆ, ತುಂಬ ಜನಕ್ಕೆ ಬೇಜಾರಾಗುತ್ತೆ. ನಾನು ಒಬ್ಬನೇ ಅಲ್ಲ. ಒಂದು ಗಾದೆ ಇದೆ, ಗಾದೆ ಏನೋ ಇದೆ, ಒಬ್ಬನ್ನ ನಿಂದಿಸಿ 1000 ಜನ ಖುಷಿ ಪಡಿಸೋದು, ಒಬ್ಬನನ್ನು ನಿಂದಿಸಿ 1000 ಜನನ ಖುಷಿ ಪಡಿಸೋ ಕೈ ಹಾಕ್ಬಾರ್ದು. ಯಾಕಂದರೆ ಅವನು ಎಷ್ಟು ನೊಂದಿರ್ತಾನೆ. ಒಬ್ಬನನ್ನು ನೊಂದಿಸಂದರೆ ಅವನು ಏನೋ ಮಾಡ್ತಾನೆ, ಅವನಿಗೆ ಏನೋ ಚಿತ್ರಹಿಂಸೆ ಕೊಡೋದು ಖುಷಿಗೋಸ್ಕರ, 1000 ಜನ ಖುಷಿಗೋಸ್ಕರ ಒಬ್ಬನನ್ನು ನಿಂದಿಸೋದು, ಆ ಥರ ಮಾಡಬಾರ್ದು. ಬೇರೆ ಖುಷಿಗೆ ನಾವು ಯಾವತ್ತು ಕೂಡ ಇದು ಮಾಡಬಾರ್ದು. ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ರೋಡ್ ಮಿಸ್ ಆಯಿತು.
ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ನಿಮಗೆ ಒಂದು ಮಾಹಿತಿ ಕೊಟ್ಟಂಗೆ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಅಥವಾ ಶೇರ್ ಮಾಡಿ, ತುಂಬ ಜನ ಶೇರ್ ಮಾಡಿ, ಹಾಗೂ ಹೆಚ್ಚಿನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you, take care, bye bye.